DK HDK ಮಧ್ಯೆ Pancha Jubba fight.
ಆಯ್ತು, ಬಟ್ಟೆ ಗಿಟ್ಟೆ ಎಲ್ಲ ಕಳ್ಸ್ಕೊಡೋಣ. ಅವ್ರಿಗೆ ಯಾವ ಥರ ಪಂಚೆ ಬೇಕು, ಶರ್ಟ್ ಬೇಕು, ಜುಬ್ಬ ಬೇಕು, ಪ್ಯಾಂಟ್ ಬೇಕು, ಈ ಥರ ವಾಸ್ಕೋಟ್ ಬೇಕು, ಎಲ್ಲ ಪಂಚೆ ಎಲ್ಲ ಕಳ್ಸ್ಕೊಡೋಣ.
ಅಂಥ ದರಿದ್ರ ನನಗೆ ಬಂದಿಲ್ಲ. ಅವರಿಂದ ನಾನು ಬಟ್ಟೆ ಹೊಲಿಸ್ಕೊಳ್ಳೋದು ಇದೆಲ್ಲ ಅಂಥ ದರಿದ್ರ ಈ ನಾಡಿನ ಜನತೆ ನನಗೆ ಕೊಟ್ಟಿಲ್ಲ.
ಒಂದು ಸಾವಿರ ದಿನ ಯಾರು ನಿದ್ದೆ ಹೋಗೋದು ಬೇಡ, ನಡೀರಿ ಪಕ್ಷ ಕಟ್ಟೋಣ, ನಡೀರಿ ಹಳ್ಳಿಗಳಿಗೆ ಹೋಗೋಣ.
ಒಂದು ಸಾವಿರ ದಿನ ನಿದ್ದೆಗೆಡ್ತಾರ ನಿಖಿಲ್? ಜೆಡಿಎಸ್ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರೋಕೆ ಸಾಧ್ಯವಿದೆಯಾ? ಕನಸು, ಬಹುದೊಡ್ಡ ಕನಸು. ಜಾತ್ಯತೀತ ಜನತಾ ದಳದ ನಾಯಕರು ಮೂರು ವರ್ಷಗಳ ನಂತರ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರೋ ಕನಸು ಕಾಣ್ತಿದ್ದಾರೆ. ಆದ್ರೆ ಇದು ನಿಜಕ್ಕೂ ಸಾಧ್ಯವಾಗುತ್ತಾ? ಈ ಬಗ್ಗೆ ಡಿಸಿಎಂ DK Shivakumar HDK ಮಾತಿಗೆ ವ್ಯಂಗ್ಯವಾಡಿದ್ದಾರೆ. ಇತ್ತ ನಿಖಿಲ್ ದಿಢೀರ್ ಜನರ ಸೇವೆ ಮಾಡೋ ಮಾತುಗಳನ್ನಾಡ್ತಿರೋದಕ್ಕೆ ಕಳೆದ ಎರಡು ವರ್ಷ ಅದೇನ್ ಮಾಡ್ತಿದ್ರು? HDK ಮತ್ತು ನಿಖಿಲ್ ಏನೇ ಮಾಡಿದ್ರು ಜೆಡಿಎಸ್ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರೋಕೆ ಸಾಧ್ಯವಾಗಲ್ವಾ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಕೊಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರ ಸಚಿವ ಎಚ್ ಡಿ Kumaraswamy ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜೆಡಿಎಸ್ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರುತ್ತೆ, ಜೆಡಿಎಸ್ ನೂರ ಇಪ್ಪತ್ಮೂರು ಸೀಟುಗಳನ್ನ ಗೆದ್ದೆ ಗೆಲ್ಲುತ್ತೆ ಅಂತೇಳಿ ಅತ್ಯಂತ ಆತ್ಮವಿಶ್ವಾಸದಿಂದ ಹೇಳ್ತಿದ್ರು. ಆದ್ರೆ ಚುನಾವಣಾ ಫಲಿತಾಂಶ ಬಂದಾಗ ಜೆಡಿಎಸ್ ಗೆದ್ದಿದ್ದು ಕೇವಲ ಹತ್ತೊಂಬತ್ತು ಸೀಟು. ಈಗದು ಹದಿನೆಂಟಕ್ಕೆ ಕುಸಿದಿದೆ. ಈಗ ಜೆಡಿಎಸ್ ಪಕ್ಷ ಬಿಜೆಪಿ ಜೊತೆ ದೋಸ್ತಿ ಮಾಡಿಕೊಂಡಿದೆ. ಇಂಥ ಪರಿಸ್ಥಿತಿಯಲ್ಲಿ ಜೆಡಿಎಸ್ ಪಕ್ಷ ನೂರ ಹದಿಮೂರು ಸೀಟುಗಳನ್ನ ಸ್ವತಂತ್ರವಾಗಿ ಗೆಲ್ಲೋದಕ್ಕಾಗುತ್ತಾ? ನೋ ವೇ, ಚಾನ್ಸೇ ಇಲ್ಲ. ಹೀಗಿದ್ರು ಕುಮಾರಸ್ವಾಮಿ ಮಾತ್ರ ಜೆಡಿಎಸ್ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳುತ್ತಿದ್ದಾರೆ. ಆ ಮೂಲಕ ಜನರನ್ನ ಮಂಗ ಮಾಡಲು ಹೊರಟಿದ್ದಾರಾ? ಅಷ್ಟಕ್ಕೂ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದ್ದಾದ್ರೂ ಏನ್ ಗೊತ್ತಾ? ನೀವೇ ನೋಡಿ.
ಧೈರ್ಯವಾಗಿ ಹೊರಡಿ. ಈ ಬಾರಿ ಜನತಾದಳದ ಸರ್ಕಾರವೇ, ಈ ಬಾರಿ ಜನತಾದಳದ ಸರ್ಕಾರವೇ. ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ. ಒಂದು ಮಾತು ಹೇಳ್ತೀನಿ, ಯಾವುದೇ ಅಪಪ್ರಚಾರಗಳಿಗೆ ನೀವು ಡಿಸ್ಟರ್ಬ್ ಆಗಬೇಡಿ.
ಹಾಗಾದ್ರೆ ಎಚ್ ಡಿ ಕುಮಾರಸ್ವಾಮಿ ಕಿಚಡಿ ಸರ್ಕಾರದ ಕನಸು ಕಾಣ್ತಾ ಕೂತಿದ್ದಾರಾ? ರಾಜ್ಯದ ಜನರಿಗೆ ಸುಭದ್ರ ಸರ್ಕಾರ ಕೊಡೋದ್ರ ಬದಲು ಕಿತ್ತಾಟ ಜಗಳದ ದರ್ಶನ ಮಾಡಿಸಲು ಹೊರಟಿದ್ದಾರಾ ಅನ್ನೋ ಪ್ರಶ್ನೆಗಳು ಜನರನ್ನ ಕಾಡದೇ ಇರಲ್ಲ. ಆದ್ರೆ ಕುಮಾರಣ್ಣನ ಈ ಕನಸು ನನಸಾಗಲ್ಲ ಅನ್ನೋದು ಡಿಸಿಎಂ DK Shivakumar ಅವರ ಅಭಿಪ್ರಾಯ. ಹೀಗಾಗಿ ಕುಮಾರಣ್ಣನ ಈ ಮಾತಿಗೆ ವ್ಯಂಗ್ಯವಾಗಿ ತಿರುಗೇಟನ್ನ ಕೊಟ್ಟಿದ್ರು.
ಆಯ್ತು, ಬಟ್ಟೆ ಗಿಟ್ಟೆ ಎಲ್ಲ ಕಳ್ಸ್ಕೊಡೋಣ. ಅವ್ರಿಗೆ ಯಾವ ಥರ ಪಂಚೆ ಬೇಕು, ಶರ್ಟ್ ಬೇಕು, ಜುಬ್ಬ ಬೇಕು, ಪ್ಯಾಂಟ್ ಬೇಕು, ಈ ಥರ ವಾಸ್ಕೋಟ್ ಬೇಕು, ಎಲ್ಲ ಪಂಚೆ ಎಲ್ಲ ಕಳ್ಸ್ಕೊಡೋಣ.
ಕೇಳಿದ್ರಲ್ವಾ ಡಿಸಿಎಂ DK Shivakumar ಅವರು ಹೇಳಿದ್ದನ್ನ? ರಾಜ್ಯದಲ್ಲಿ ಮುಂದೆ ಬಿಜೆಪಿ ಜೆಡಿಎಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದ್ದ ಕುಮಾರಸ್ವಾಮಿ ಅವರ ಹೇಳಿಕೆಗೆ ಡಿಕೆಶಿ ಹೀಗೆ ರಿಯಾಕ್ಟ್ ಮಾಡಿದ್ದಾರೆ. ಅವರಿಗೆ ಯಾವ ರೀತಿಯ ಪಂಚೆ, ಅಂಗಿ, ಜುಬ್ಬ, ಪ್ಯಾಂಟ್, ಮೇಲಂಗಿ ಬೇಕು ಅನ್ನೋದನ್ನ ಕಳಿಸಿಕೊಡೋಣ, ಮಾಧ್ಯಮದವರ ಕೈಗೆ ಇವೆಲ್ಲವನ್ನು ನೀಡುತ್ತೇನೆ, ನೀವೇ ಅವರಿಗೆ ತಲುಪಿಸಬಿಡಿ ಅಂತೇಳಿ ಡಿಸಿಎಂ DK Shivakumar ಕುಹಕವಾಡಿದ್ರು. ಇದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರ ರಿಯಾಕ್ಷನ್ ಹೇಗಿತ್ತು ನೋಡಿ.
ಅಂಥ ದರಿದ್ರ ನನಗೆ ಬಂದಿಲ್ಲ. ಅವರಿಂದ ನಾನು ಬಟ್ಟೆ ಹೊಲಿಸ್ಕೊಳ್ಳೋದು ಇದೆಲ್ಲ ಅಂಥ ದರಿದ್ರ ಈ ನಾಡಿನ ಜನತೆ ನನಗೆ ಕೊಟ್ಟಿಲ್ಲ. ದರಿದ್ರ ಇರೋದು ಅವರಿಗೆ, ದುಡ್ಡಿನ ದರಿದ್ರ. ಆ ಪಾಪದ ಹಣದಿಂದ ನಾನು ಅವರಿಂದ ಬಟ್ಟೆ ತರಿಸ್ಬೇಕಾ? ನನಗೆ ಬಟ್ಟೆ ಬೇಕಾದ್ರೆ ಈ ನಾಡಿನ ಜನ ಇದಾರಲ್ಲ, ಇಲ್ಲಿವರೆಗೆ ಬೆಳೆಸಿರೋರು ಅವರೇ ತಂದು ಕೊಡ್ತಾರೆ. ಇಂಥ ಪಾಪದಣ ಲೂಟಿ ಹೊಡೆದಿರ್ತಕ್ಕಂಥ ಇಂಥ ವ್ಯಕ್ತಿಗಳಿಂದ ತರಿಸ್ಕೋಬೇಕಾ ನಾನು? ಅಂಥ ದರಿದ್ರ ಬಂದಿದ್ದೀನಿ ನನಗೆ.
ಹಾಗಾದ್ರೆ ಎಚ್ ಡಿ Kumaraswamy ಅವರು ಹೇಳೋ ಪ್ರಕಾರ ಯಾವುದು ಪಾಪದ ಹಣ? ಹೇಗೆ ಪಾಪದ ಹಣ? ಸಿದ್ದು ಸರ್ಕಾರ ಪಾಪ ಮಾಡಿದೆ ಅನ್ನೋದಕ್ಕೆ ಇವರ ಬಳಿ ಅದೇನ್ ದಾಖಲೆ ಇದೆ? ದಾಖಲೆ ಇದ್ರೆ ಅದ್ಯಾಕೆ ಇನ್ನೂ ಬಿಡುಗಡೆ ಮಾಡ್ತಿಲ್ಲ? ಸರ್ಕಾರ ನಡೆಸೋರೆಲ್ಲ ಪಾಪದ ಹಣದಲ್ಲೇ ಬದುಕೋದೇ ಆಗಿದ್ರೆ ಮೋದಿ ಸರ್ಕಾರದ ಸದಸ್ಯರಾಗಿರೋ ಎಚ್ ಡಿ Kumaraswamy ಕೂಡ ಪಾಪದ ಹಣ ಮಾಡಿದ್ದಾರ? ಕ್ಯಾತಗನಹಳ್ಳಿಯಲ್ಲಿ ಸರ್ಕಾರಿ ಜಮೀನು ಒತ್ತುವರಿ ಆರೋಪ, ಬಿಡಿಎ ಡಿನೋಟಿಫಿಕೇಶನ್ ಆರೋಪ ಮತ್ತು ಗಣಿ ಅಕ್ರಮದ ಆರೋಪಗಳು ಎಚ್ ಡಿ Kumaraswamy ಅವರ ಮೇಲಿವೆ. ಹಾಗಾದ್ರೆ ಎಚ್ ಡಿ Kumaraswamy ಅವರು ಪಾಪದ ಹಣದಲ್ಲಿ ಕೋಟಿ ಕೋಟಿ ಹಣ ಮಾಡಿದ್ದಾರಾ ಅಂತೇಳಿ ಕಾಂಗ್ರೆಸ್ನ ಕೆಲ ಕಾರ್ಯಕರ್ತರು ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಮೂರ್ ಮೂರ್ ಸಲ ಸೋತಿರೋ ಎಚ್ ಡಿ Kumaraswamy ಅವರ ಪುತ್ರ ನಿಖಿಲ್ ಕೂಡ ಈಗ ಜನಸೇವೆಯ ಮಾತುಗಳನ್ನಾಡ್ತಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಸುಮ್ಮನಿದ್ದು ಈಗ ದಿಢೀರಂತೇಳಿ ರಾಜ್ಯ ಸುತ್ತಲೂ ಮುಂದಾಗಿದ್ದಾರೆ. ಅಷ್ಟೇ ಅಲ್ಲ, ಮೂರು ವರ್ಷ ಅಂದ್ರೆ ಇನ್ನ ಸಾವಿರ ದಿನ, ಒಂದು ಸಾವಿರ ದಿನ ನಿದ್ದೆ ಬಿಟ್ಟು ಪಕ್ಷ ಕಟ್ಟಲು ತಮ್ಮ ಕಾರ್ಯಕರ್ತರಿಗೆ ನಿಖಿಲ್ ಕರೆ ಕೊಟ್ಟಿದ್ದಾರೆ.
ಮೂರು ವರ್ಷ ಅಂದ್ರೆ ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ ಇಂಟು ಮೂರು ಸಾವಿರ ದಿನ. ಒಂದು ಸಾವಿರ ದಿನ ಯಾರು ನಿದ್ದೆ ಹೋಗೋದು ಬೇಡ. ನಡೀರಿ ಪಕ್ಷ ಕಟ್ಟೋಣ, ನಡೀರಿ ಹಳ್ಳಿಗಳಿಗೆ ಹೋಗೋಣ, ನಡೀರಿ ಜನಗಳ ಸಮಸ್ಯೆನ ಆಲ್ಸೋಣ. ಅವಕಾಶ ಬಂದಾಗ ಜನರು ಯಾವ ಸಮಸ್ಯೆನಲ್ಲಿ ಇವತ್ತು ಪ್ರತಿನಿತ್ಯ ಜೀವನ ಮಾಡ್ತಾ ಇದ್ದಾರೆ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಮುಂದೆ ಜನ ನಮ್ಗೆ ಅವಕಾಶ ಕೊಟ್ಟು ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ನಾವು ಯಾವ ರೀತಿ ಅದಕ್ಕೆ ಪರಿಹಾರ ತಗೊಂಡು ಬರ್ಬೋದು, ಯಾವ ರೀತಿ ಜನರು ಸಮೃದ್ಧವಾಗಿ ಬದುಕ್ತಕ್ಕಂಥದಕ್ಕೆ ಒಂದು ಒಳ್ಳೆಯ ಬದುಕನ್ನ ಕಟ್ಕೊಡ್ಬೋದು ಅಂತಕ್ಕಂಥದ್ದು ನಮಗೂ ಕೂಡ ಅನುಭವ ಬೇಕಾಗಿದೆ, ನಾವು ಕೂಡ ಅನುಭವ ಬೆಳೆಸ್ಕೊಳ್ಬೇಕಾಗಿದೆ.
ಕೇಳಿದ್ರಲ್ವಾ Nikhil Kumaraswamy ಅವರು ಹೇಳಿದ್ದನ್ನ? ಎಷ್ಟು ಚೆನ್ನಾಗಿ ಭಾಷಣ ಮಾಡ್ತಿದ್ದಾರೆ ಇವರು. ಇನ್ನ ಒಂದು ಸಾವಿರ ದಿನ ಯಾರು ನಿದ್ದೆ ಹೋಗೋದ್ ಬೇಡವಂತೆ, ಒಂದು ಸಾವಿರ ದಿನ ಆದ್ಮೇಲೆ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳುತ್ತಿದ್ದಾರೆ. ಹಾಗಾದ್ರೆ ಪಕ್ಷ ಅಧಿಕಾರಕ್ಕೆ ಬಂದಾಗ ನಿದ್ದೆ ಮಾಡೋಣ ಅನ್ನೋದು Nikhil Kumaraswamy ಅವರ ಮಾತಿನ ಅರ್ಥವಾ ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ. ಇವರ ಮಾತುಗಳನ್ನ ನೋಡಿದ್ರೆ ಹೇಗಾದ್ರೂ ಮಾಡಿ ಜೆಡಿಎಸ್ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕು ಅನ್ನೋ ಅಪಹಪಿ ಎದ್ದು ಕಾಣ್ತಿದೆ. ಇಂಥದ್ದೇ ಮಾತುಗಳನ್ನ ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲೂ ದಳಪತಿಗಳು ಹೇಳಿದ್ರು. ಆದ್ರೆ ಜೆಡಿಎಸ್ ಪಕ್ಷ ಆಗ ಗೆದ್ದಿದ್ದು ಕೇವಲ ಹತ್ತೊಂಬತ್ತು ಸೀಟು. ಈಗ ಬಿಜೆಪಿ ಜೊತೆ ದೋಸ್ತಿ ಮಾಡಿಕೊಂಡು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಕಿಚಡಿ ಸರ್ಕಾರ ತರೋಕೆ ರಾಜ್ಯದ ಜನ ಒಪ್ತಾರ? ಜೆಡಿಎಸ್ ನಾಯಕರ ಇಂಥ ಮಾತುಗಳಿಗೆ ಜನ ಮರಳಾಗ್ತಾರ ಅನ್ನೋದೇ ಈಗಿರೋ ಬಿಗ್ ಪ್ರಶ್ನೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.